ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಕನ್ನಡಕ್ಕೆ ಯಾವ್ಯಾವ ವಿಭಾಗಕ್ಕೆ ಯಾರ್ಯಾರಿಗೆ ಬಂದಿದೆ ಅಂತ ನೋಡೋಣ. ಕನ್ನಡದ ನಾಲ್ಕು ಸಿನಿಮಾಗಳಿಗೆ ಏಳು ಪ್ರಶಸ್ತಿಗಳು ಈ ಸಾರಿ ಬಂದಿದೆ. ಅವುಗಳ ಮಾಹಿತಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲು ಕಾಂತಾರ ಸಿನಿಮಾದಲ್ಲಿ ನಟಿಸಿದ ರಿಷಬ್ ಶೆಟ್ಟಿ ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಈ ಸಾರಿ ಬಂದಿದೆ. ಹಾಗೆ ಇದೇ ರಿಷಬ್ ಶೆಟ್ಟಿ ನಿರ್ದೇಶನದ ಕಾಂತಾರ ಸಿನಿಮಾ ಅತ್ಯುತ್ತಮ ಮನೋರಂಜನಾತ್ಮಕ ಸಿನಿಮಾ ಎಂಬ ಪ್ರಶಸ್ತಿಗೂ ಪಾತ್ರವಾಗಿದೆ. ಇನ್ನು ಕನ್ನಡದ ಯಶ್ ಅಭಿನಯದ ಪ್ರಶಾಂತ್ ನೀಲ್ ನಿರ್ದೇಶನದ ಹೊಂಬಾಳೆ ಫಿಲಮ್ಸ್ ನಿರ್ಮಾಣದ K G F two cinema ಕನ್ನಡದ ಅತ್ಯುತ್ತಮ ಸಿನಿಮಾ ಎಂಬ ಅವಾರ್ಡನ್ನು ಪಡೆದುಕೊಂಡಿದೆ. ಹಾಗೆ ಇದೇ K G F two cinema ಅತ್ಯುತ್ತಮ ಸಾಹಸ ನಿರ್ದೇಶನದ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಇನ್ನು ಕನ್ನಡ ಸಿನಿಮಾ ರಂಗಕ್ಕೆ ಅತ್ಯುತ್ತಮ ಸಂಕಲನ ಪ್ರಶಸ್ತಿಯೂ ಬಂದಿದೆ. ಅದು ಯಾವ ಸಿನಿಮಾಗೆ ಅಂದರೆ ಮಧ್ಯಂತರ ಸಿನಿಮಾಗೆ ಸುರೇಶ್ ಅರಸು ಅವರು ಆ ಒಂದು ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಇನ್ನು ಕನ್ನಡಕ್ಕೆ ಬಂದಿರುವಂತಹ ಪ್ರಶಸ್ತಿಯಲ್ಲಿ ಫಸ್ಟ್ ಡೆಬ್ಯೂ ಡೈರೆಕ್ಟರ್ ಅಂದರೆ ಮೊದಲ ಸಲ ಸಿನಿಮಾ ಮಾಡಿದವರಲ್ಲಿ ಅತ್ಯುತ್ತಮ ನಿರ್ದೇಶನ ಪ್ರಶಸ್ತಿ ಬಂದಿರೋದು ಮಧ್ಯಂತರ ಸಿನಿಮಾ ನಿರ್ದೇಶಕ ದಿನೇಶ್ ಶೆಣೈ ಅವರಿಗೆ ಬಂದಿದೆ. ಇನ್ನು ಅತ್ಯುತ್ತಮ ಸಾಂಸ್ಕೃತಿಕ ಸಿನಿಮಾ ಅಂತ ರಂಗವೈಭವಕ್ಕೆ ಬಂದಿದೆ. ಈ ಸಿನಿಮಾದ ನಿರ್ದೇಶಕ ಸುನಿಲ್ ಪುರಾಣಿಕ್. ಹೀಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ನಾಲ್ಕು ಸಿನಿಮಾಗಳಿಂದ ಏಳು ಪ್ರಶಸ್ತಿಗಳು ಈ ಸರಿ ಲಭ್ಯವಾಗಿವೆ.